ಈ ಪೋಸ್ಟ್ ಆಗಲಿ, ಕಿಟ್ಟಣ್ಣ ಗೆಟಪ್ ಆಗಲಿ, ಇವ್ರ ಸಾಹಸ ಆಗಲಿ, ಅಥವಾ ನನಗೆ ಗೊತ್ತಿರೋಂಗೆ ನನ್ನ ವೃತ್ತಿ ಜೀವನದ ಇದು ಮೂರನೇ ಚಿತ್ರ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ. ನಾನು 780 ಚಿತ್ರ ಕೆಲಸ ಮಾಡಿದರು, ಇದು ನನ್ನ ಮೂರನೇ ಚಿತ್ರ. ಒಂದು ಕಮಲ್ ಹಾಸನ್ ಅವರ ಪುಷ್ಪಕ ವಿಮಾನ, ಆಮೇಲೆ ನಾಗಮಂಡಲ, ನಾಗಭರಣ ಅವರ ನಾಗಮಂಡಲ, ಅದಾದಮೇಲೆ ಆ ಫೀಲ್ ಕೊಟ್ಟಂಥ ಸಿನಿಮಾ ಇದು ನನಗೆ.
ಧನ್ಯವಾದಗಳು ಸರ್.
ಪೂರ್ತಿ ಅನ್ನ ಮನುಷ್ಯ ನೋಡಬೇಕಾದಿಲ್ಲ, ಪಾತ್ರೆಯಲ್ಲಿ ಎರಡು ಕಾಳು ನೋಡಿದ್ರೆ ಬೆಂದಿದೆಯಲ್ಲ ಗೊತ್ತಾಗುತ್ತೆ. ಸೊ ಅವರ ಕೆಪಾಸಿಟಿಯನ್ನು ತೋರಿಸಿದ್ದೀರಿ. ಈ ಚಿತ್ರದ ಶತದಿನೋತ್ಸವ ಸಮಾರಂಭನ ಖಂಡಿತ ನಾವು ಮಾಡ್ತೀವಿ. ನನ್ನ ಎಕ್ಸ್ಪೀರಿಯನ್ಸ್, 40 ವರ್ಷದ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಈ ಚಿತ್ರ ಗೆಲ್ಲತ್ತೆ. ಈ ಚಿತ್ರದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಪ್ರಶಂಸೆ ಸಿಗುತ್ತೆ. ನಮ್ಮ ಬೆನ್ನು ನಾವೇ ತಟ್ಕೋತೀವಿ ಅಂತ ಹೇಳ್ತಾ, ಈ ಚಿತ್ರಕ್ಕೆ ಕೆಲಸ ಮಾಡೋಕ್ಕೆ PRO ಕೆಲಸ ಕೊಟ್ಟಿದ್ದಕ್ಕೆ ತಂಡಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೀನಿ.
ಅಂತಂದ್ರೆ ತುಂಬ ನೀವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಬಹುಶಃ ಎಲ್ಲ ಹೆಂಗ್ ಹೆಂಗ್ ಇವತ್ತಿನ ಈ ಸೋಷಿಯಲ್ ಮೀಡಿಯಾ ಮಕ್ಕಳಿಗೆ ರವಿಯವ್ರ ಪರಿಚಯ ಅಷ್ಟೊಂದು ಇಂಟೆನ್ಸ್ ಆಗಿ ಗೊತ್ತಿಲ್ಲ ಅನ್ಸುತ್ತೆ. ಆದ್ರೆ ಪತ್ರಿಕೆ ಮಕ್ಕಳಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಮಾತಾಡ್ಬಿಟ್ರೆ ಹೊಗಳಿಕೆ ಅನ್ಸುತ್ತೆ. ನಾನು ಹೊಗಳಲ್ಲ ನನ್ನ ಮಾವನ್ನ, ಹೆಣ್ಣು ಕೊಟ್ಟ ಅಷ್ಟೇ ಅಲ್ಲ, ಕೊಡ್ಲಿಲ್ಲ, ಕಿತ್ಕೊಂಬಂದೆ. ಕಳ್ಳ ಕಾಯ್ತಾ ಇದ್ದಲ್ಲ, ಈ ಥರದ್ದು ಏನೋ ಸಿಗ್ಲಿ. ಅವರ ಬರಹ, ಅವರ ಬರವಣಿಗೆ, ಅವ್ರ ತಾಕತ್ತು, ಅದಕ್ಕಿದ್ದಂಥ ಒಂದು ಉದ್ದ, ಆಳ, ಅಗಲ, ಆ ವೈರುಧ್ಯಗಳಾಗ್ಬೋದು, ಪ್ರೀತಿ ಆಗ್ಬೋದು, ತಾಧ್ಯಾತ್ಮತೆ ಆಗ್ಬೋದು, ಆಧ್ಯಾತ್ಮತೆ ಆಗ್ಬೋದು, ಯಾವುದೇ ವಿಚಾರಗಳಾಗ್ಬೋದು, ಅದಕ್ಕೊಂದು ತುಂಬ ಬೇರೆ ಥರದ್ದೇ ಒಂದು ಆಯಾಮಗಳನ್ನ ಕೊಟ್ಕೊಂಡು ಬರ್ಕೊಂಬಂದವು. ಬೇರೆ ಬೇರೆ ಮಾತುಗಳಾಡೋರು ಬೇರೆ ಮಾಡ್ತಾರೆ. ಇಲ್ಲಿ ಎಲ್ಲವನ್ನೂ, ಎಲ್ಲ ವಿಚಾರಗಳನ್ನು ನಾವೇ ಮಾತಾಡೋಕ್ಕಾಗಲ್ಲ. ಪಕ್ಕದ ಮನೆಯವ್ರು ಇನ್ನೇ ಮಾತಾಡ್ತಾರೆ, ಸಾಕಾತಾಗವಳಲ್ಲ ಅವಳು, ಅವಳ ಅಕ್ಕನ್ ಹಿಂಗ್ ನಡೀತಾಳೆ ಅಂತ. ಏನು ಮಾಡೋಕ್ಕಾಗಲ್ಲ. ಆ ವಿಚಾರದಲ್ಲಿ ಸಣ್ಣ ಕಥೆಗಳು ಬರೆದಾಗ ನನ್ಗೆ ಅವರೇ ತುಂಬ ಸತಿ ಹೇಳ್ತಾ ಇದ್ರು, ಏ ಕಿಟ್ಟಪ್ಪ ಇದೇ ನೋಡ, ನಾನು ಇಷ್ಟೆಲ್ಲ ಏನೋ ಬರ್ದಿದ್ದೀನಿ, ಆದರೂ ಆ ಸಣ್ಣ ಕಥೆಗಳು ಯಾವುದು, ಒಟ್ಟಾರೆ ಕಥೆಗಳು ಅಲ್ಲ, ಅದೇ ಒಟ್ಟಾರೆ ಕಥೆಗಳು 16 ಕತೆ, 16 17 ಕಥೆಗಳು ಎಷ್ಟೇ ಅದರಲ್ಲಿ. ಅಬ್ಬಬ್ಬ, ಅಯ್ಯೋ ಅಂಕಲ್ ಏನ್ ಹಿಂಗ್ ಬರ್ದಿದ್ದೀರಾ ಅಂದ್ರೆ, ಇಲ್ಲ ಕಣೋ ಅನ್ಸಿತ್ತು ಬರ್ದೆ. ಇಲ್ಲ ಅನ್ಸಿದ್ದಲ್ಲ, ಇದು ಉಣ್ಸಿದ್ದು. ನೀವು ಅನ್ಕೊಂಬಿಟ್ರಿ, ನಮ್ಗೆ ಉಣ್ಸಿದ್ರಿ ಅದನ್ನ. ಅಮ್ಮ ಏನ್ ಅಂಕಲ್ ಇದು, ಇಂಥ ವೈವಿಧ್ಯತೆ, ಇಷ್ಟು ದಾಧ್ಯಾನ್ಮತೆ, ಒಂದು ಕಥೆಯನ್ನು ಓದ್ಬೇಕಾದ್ರೆ ಪ್ರತಿಯೊಂದು ಸಾಲುಗಳಲ್ಲೂ ನೀವು ಓದಗನ್ನ ಒಳಗೆ ಕರ್ಕೊಂಡು ಹೋಗೋದಿರುತ್ತಲ್ಲ, ಆ ತಾಕತ್ತು ನಿಮ್ಮ ನಿಮ್ಮ ಲೇಖನಿಗಿದೆ ಅಂತ. ನಾನು ಓದುಗನೆ, ನಾನು ಭೈರಪ್ಪ ಅವ್ರನ್ನು ತುಂಬ ಪ್ರೀತಿಯಿಂದ ಓದ್ತೀನಿ, ದೇವನೂರು ಮಹಾದೇವರನ್ನು ತುಂಬ ಪ್ರೀತಿಯಿಂದ ಓದ್ತೀನಿ, ತೇಜಸ್ವಿಯವರು ನನ್ನ ಮಹಾನ್ ಗುರುಗಳು. ಅವ್ರ ಹತ್ರ ಎಲ್ಲ ಇಲ್ದಿರೋ ಇನ್ನೇನೋ ಒಂದು ಸಣ್ಣ ಮ್ಯಾಜಿಕ್ಕು ಫಾಸ್ಟ್ ಫುಡ್ಡು ರವಿ ಅವ್ರಿಗಿತ್ತು. ಹಂಗೆ ಹೊಡೆದ್ರು ಏಟು, ಏನಪ್ಪ ನಾವೆಲ್ಲ ಎಗರೇ ಬಿಟ್ವಿ, ನಮ್ಮ ಜಾಯಮಾನದ ಮಕ್ಕಳು. ಅಮ್ಮಮ್ಮ ಇಲ್ಲ ಕಣಯ್ಯ, ಇದು ಓದಬೇಕು. ಆ ನಿಟ್ಟಲ್ಲಿ ಇವನ್ ಬಂದ, ಕಿಟ್ಟಣ ವೇಷಗಳು ನಾ ಸಿನಿಮಾ ಮಾಡಬೇಕು ಅಂತ. ಓ ಓಕೆ, ರೈಟ್ಸ್ ಹೋಗ್ಬೇಕಲ್ಲೋ, ಎಷ್ಟಂತೆ? ಇಲ್ಲ, ಈಗ ನನಗೆ ಗೊತ್ತಿಲ್ಲ ಕಣಪ್ಪ, ಅದೇ ಹಣಕಾಸಿನ ವಿಚಾರದಲ್ಲಿ ನಂದು ನಮ್ಮ ಒಂದು ಟೂ, ನೀನು ಹೋಗು ಕೇಳ್ಕೊ, ಅದೇನು ಮಾಡು. ಇವನ್ ಕಂಡ್ರೆ ನನ್ನ ಹೆಂಡತಿಗೆ ತುಂಬ ಇಷ್ಟ. ಅವಳು ಕಳ್ಳಿ, ಕಿಶನ್ ನೀನ್ ಮಾಡ್ತೀಯಾ? ಸರಿ, ಸಿನಿಮಾ ಮಾಡಿದ್ಮೇಲೆ ಸಬ್ಸಿಡಿ ದುಡ್ಡು ನಂಗೆ ಕೊಟ್ಬಿಡು ಅಂತ ಅಲ್ಲಂತೆ. ಇದಕ್ಕಿಂತ ದೊಡ್ಡ ಆಫರ್ ಬೇಕಾ? ಹ್ಞೂ ಕಣಪ್ಪ, ಆಯ್ತು ಕೊಡು ಅಂತ ನಡಿ, ಕಮಿಟ್ ಮಾಡಿಸ್ತಾ ಇದ್ದೀನಿ. ಅಂತ ಒಂದು ಮುದ್ದಾದ ಕಥೆಯನ್ನ ಅವನು ತಗೊಂಬಂದಾಗ, ಅದನ್ನು ನನಗೆ ಹೇಳಿದಾಗ, ಆಮೇಲೆ ನಾನು ಓದಿರ್ಲಿಲ್ಲ ಅಂತಲ್ಲ, ನಾನು ಮುಂಚೆನೇ ಓದ್ಕೊಂಡಿದ್ದೆ, ನನಗೂ ಆಸೆ ಇತ್ತು. ಅದರಲ್ಲಿ ಇನ್ನೊಂದು 7-8 ಕಥೆಗಳಿದ್ದಾವೆ, ಒಟ್ಟಾರೆ ಅದು 16 ಕಥೆಗಳು. ನನಗೆ ಇನ್ನೊಂದು ಬೇರೆ ಬೇರೆ ಥರದ್ದು ಏನೋ ಇತ್ತು. ಬಟ್ ಇವನು ಆ ವೇಷಗಳು ತಂದಾಗ, ಅದನ್ನ ಪಾತ್ರವನ್ನು ಹೆಣೆದಾಗ, ಆ ಹುಡುಗ ಅದನ್ನ ನೀವು ಮಾಡ್ತೀರಾ ಅಂತಂದಾಗ, ಕಿಶನ್ ಆಗತ್ತಾ ನಿಜವಾಗ್ಲೂ? ಇಲ್ಲ, ನೀವು ಮಾಡ್ಬೋದು, ನೀವು ಮಾಡಿ ಅಂತಂದಾಗ ಪ್ರೀತಿಯಿಂದ ಮಾಡ್ತಾ ಇದೀವಿ. ಗಾಡ್ ಬ್ಲೆಸ್ you, ನಿಂಗೆ ಒಳ್ಳೇದಾಗಲಿ. ನಮ್ಮ ಮಾವನಿಗೆ ಇವನ್ನ ಕಂಡ್ರೆ ತುಂಬಾ ಇಷ್ಟ. ಇವನ್ನ ಪಟ್ಟು ಕಿಶನ್ ಅನ್ನೋರು ಪಟಾಕ್ಸ್ಕೊಂಬಂದೇನೋ. ಗಾಡ್ ಬ್ಲೆಸ್, ಒಳ್ಳೇದಾಗ್ಲಿ. Thank you very much. ಎಲ್ಲ ಪತ್ರಿಕಾ ಮಿತ್ರರಿಗೂ, ನಿಮಗೆಲ್ಲ ಸಂಬಂಧ ಇದ್ರದ್ದು ಯಾವುದು ಹೊಸ್ತಲ್ಲ. ನೀವೆಲ್ಲ ಇಷ್ಟೊತ್ತಾದ್ರೂ ನಾನು ಮಾತಾಡ್ತಾ ಇದ್ರೆ ನಾನ್ಸೆನ್ಸ್ ನೀವು ಕೇಳಿಸ್ಕೊತಾ ಇದೀರಾ ಅಂದ್ರೆ, ಆ ಇಲ್ಲ ಅಲ್ವಾ?
ಕರೆಕ್ಟ್.
ನಿಮ್ಮೆಲ್ರಿಗೂ ತುಂಬಾ thanks.
ಅದು ಏನು ಪ್ರವೇಶ ಮಾಡುವಾಗ ಮುನ್ನ ಒಂದಿಷ್ಟು ಒಂದು ಜೋಗತಿಗಳನ್ನೆಲ್ಲ ಮೀಟ್ ಮಾಡೋದು, ಭೇಟಿ ಮಾಡೋದು, ಆ ಥರ ಏನೋ ಆಯ್ತಾ?
ಇಲ್ಲ, ನಮ್ಮ ನಮ್ಮ ಮಂಜು ಅಂತ ನನ್ನ ಸ್ನೇಹಿತರು ಮತ್ತೆ ರಾಜ್ಗುರು ಅವರಿಬ್ರು ಜೋಗತಿ ಮಂಜಮ್ಮ ಅವ್ರಿಗೆ ತುಂಬಾ ಆತ್ಮೀಯರು. ಅವ್ರ ಫೀಡ್ಬ್ಯಾಕ್ ಅಲ್ಲಿ ಇದು ಮಾಡಿದೀವಿ. ನಾ ಇನ್ನೂ ಮಂಜಮ್ಮ ಅವ್ರನ್ನ ಭೇಟಿ ಮಾಡಿಲ್ಲ. ಪಾತ್ರ ಮಾಡೋಕ್ಕಿಂತ ಮುಂಚೆ ಇದು ಬರೀ ಒಂದು ಎಸೆನ್ಸ್ ಆಫ್ the film ಅಂತ ಮಾಡಿದೀವಿ ಇವ್ರ ರೆಫರೆನ್ಸ್ ಇಂದ.
ಪಾತ್ರಕ್ಕೆ ಏನ್ ಬೇಕಾದ್ರೆ ಮಾಡ್ಲೇಬೇಕಲ್ಲ.
ಔಟ್ ಆಫ್ the box ಏನಿದೆಯಾ ಅಂದ್ರೆ ವೇಷಗಳಲ್ಲಿ ಇರ್ತಕ್ಕಂಥ ಸಣ್ಣ ಕಥೆನ ಆಯ್ಕೆ ಮಾಡ್ಕೊಂಡು ಮಾಡಿರೋದ್ರ ಜೊತೆಗೆ ನಿಜ ಜೀವನದ ಜೋಗತಿಗಳು ಸಾಕಷ್ಟು ಜನ ಇದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಯಾಕಂದ್ರೆ ನಾನು ಕೂಡ ಆ ಭಾಗದಲ್ಲಿ ಇರೋದ್ರಿಂದ ಏನಾದರೂ ಇನ್ಸಿಡೆಂಟ್ಗಳನ್ನ ಸೇರ್ಸ್ ಮಾಡಿರೋಂಥ ಇದೆಯಾ?
ಆ ಥರದ್ದು ಯಾವುದಿಲ್ಲ ಸರ್.
ಫುಲ್ ಇದರಲ್ಲಿ ಇಲ್ವಾ ಇಡೀ ಕಥೆನ? ಅಲ್ಲ, ನಿಮ್ಮ ತಯಾರಿಗಳು?
ಅಲ್ಲ, 100% ನಾವೀಗ ನೆಕ್ಸ್ಟ್ ವೀಕು ಅಲ್ಲಿ ಹೋಗಿ ನೋಡ್ಬೇಕು. ಸವದತ್ತಿಗೆ ಹೋಗಿ ಅಲ್ಲೊಂದು ಒಂದು ವಾರ ಅಲ್ಲಿದ್ದು ಸುಮ್ಮನೆ ಟು ಜಸ್ಟ್ ಅನಲೈಸ್ ಯಾವ ರೀತಿ ಇರ್ತಾರೆ, ಹೆಂಗ್ ಬಿಹೇವ್ ಮಾಡ್ತಾರೆ. ಆಮೇಲೆ ಸುಮ್ಮನೆ ಸುಮ್ಮನೆ ಯಾವುದೇ ಪಾತ್ರನ ಪೋರ್ಟ್ರೇ ಮಾಡೋಕ್ಕಾಗಲ್ಲ. ಆಮೇಲೆ ತೀರಾ ಮಾತಾಡ್ಬಿಟ್ರೆ ನೀವೇ ಬೇಕಂತೀರ, ಆಮೇಲೆ ನೀವೇ ಬರ್ತೀರ ಡವ್ ಮಾಡ್ದಿದ್ದ ಕಳ್ಳನ ಮಗ ಅಂತ. ಅದು ಬೇಡ. ನಿಜವಾಗಲೂ ಯಾವುದೇ ಒಂದು ಪಾತ್ರವನ್ನ ಅನುಭವಿಸ್ಬೇಕು, ಅಭಿನಯಿಸಬೇಕು. ಅದನ್ನ ಇನ್ನೊಬ್ರು ನೋಡಿದವ್ರಿಗೂ ಎಸ್ ಇದು ಇಲ್ಲೇನೋ ಒಂದು ಸತ್ಯ ಇದೆ ಅಂತ ಅನ್ಸ್ಬೇಕು ಅಂದಾಗ ರಿಲೆವೆಂಟ್ ಆಗಿ ಮಾಡಲೇಬೇಕು. ನಾನು ಮಾಡದೇ ಇದ್ರೆ ನೀವೇ ಸಾಕು, ನೀವೇ ಬರೀತೀರ ಟಾಟಾ ಟಾಟಾ ಟಾಡಾಡ. ಹಾಗಾಗಿ ಜೋಗತಿ ಮಂಜಮ್ಮ ಅವ್ರನ್ನ ನಾಳೆ ಭೇಟಿ ಮಾಡ್ತೀವಿ. ಆದ್ರೆ ಈ ಪಾತ್ರಕ್ಕೆ ನೀವು ಕಥೆ ಓದಿದ್ರೆ ಒಂದ್ ಸಣ್ಣ ಅನಲೈಸ್ ಇರುತ್ತೆ. ಎಲ್ರಿಗೂ ಪುಸ್ತಕ ಕೊಡ್ತಾ ಇದೀವಿ ಈಗ.
ವೇಷ ಒಟ್ಟಾರೆ.
ಕೊಡಪ್ಪ ಫಸ್ಟ್ ತಗೋ. ಓ ಅಂದ್ಲು. ಯಾಕಂದ್ರೆ ನಿಜವಾಗ್ಲೂ ಇವತ್ತು ಕೊಡೋಕೆ ಸೀರೆ ಉಟ್ಕೊಳಕ್ ಬರಲ್ಲ.
ಬಹುಶಃ ಈ ಸಿನಿಮಾ ಮುಗಿಯೋಷ್ಟೊತ್ತಿಗೆ ನೀವು ಸೀರೆ ಉಡೋದು ಕಲಿತೀರಿ ಅಂತ.
ಅಂದ್ರೆ ನಿಮ್ಮ ಉದ್ದೇಶ ಏನು?
ನಾವು ಇಡ್ಬೋದು ಅಂತ.
ಯಾವ್ದು ಕಲಿಯಕ್ಕಾಗಿರೋ ವಿದ್ಯೆ ಯಾವುದು? ಎಲ್ಲವನ್ನೂ ಕಲಿಬೋದು ಅಲ್ಲಿ. ಆಮೇಲೆ ತುಂಬಾ ಈಸಿ. ಲುಂಗಿಗಿಂತ ಲುಂಗಿಯವರ ಅಕ್ಕ ಅಷ್ಟೇ.
ಇಲ್ಲ, ನಿಮ್ಗೆ ಸಾಮಾನ್ಯ ಬಿರಿಯಾನಿ ಗಿರಿಯಾನಿ ಕೊಟ್ಟರೆ ಡೇಟ್ಸ್ ತಗೋಬೋದಾ ಅಂತ ತುಂಬಾ ಜನ ಪ್ಲಾನ್ ಹಾಕೊಳ್ತಾ ಇದ್ದೀವಿ ನೋಡಿದಾಗ.
ಅದನ್ನೆಲ್ಲ ಮಾಡಿ ನಾವು
ಅದು ಆ ಥರದ್ದು ಏನೋ ಕೊಟ್ಟಾಗ ಡೇಟ್ ಸಿಗುತ್ತೇನೋ ಅಂತ. ಬಿರಿಯಾನಿ ಪ್ಲಸ್ ಅದು
30 ವರ್ಷದ ಸ್ನೇಹನೂ ಬೇಕಲ್ಲ. ಅಲ್ಲ ಕಣಪ್ಪ, ಆ ಥರ ಡೇಟ್ಸ್ ತುಂಬಾ ಜನ ತಗೊಂಡ್ಬಿಟ್ಟಾರ.
ಈ ಬಸಮ್ಮನ ಕ್ಯಾರೆಕ್ಟರ್ ಇದೆಯಲ್ಲ, ಆ ಡ್ಯೂರೇಷನ್ ಎಷ್ಟೊತ್ತಿರುತ್ತೆ, ಏನು ಅಂದ್ರೆ ಸಿನಿಮಾದಲ್ಲಿ ಬಳಸಿದ್ರೆ?
ಅಲ್ಲ
ಬಸಪ್ಪ, ಬಸಮ್ಮ ಎರಡು ಕ್ಯಾರೆಕ್ಟ್ರು ಹೇಗೆ ಡಿವೈಡ್ ಆಗುತ್ತೆ?
ಇಲ್ಲ, ಬಸಮ್ಮ ಬಹುಶಃ ಬರೀ ಒಂದು 3-4 ನಿಮಿಷ ಕಾಣಿಸ್ತಾಳ ಅಷ್ಟೇ. ಬಸಣ್ಣ ಹೆಚ್ಚು ಕಡಿಮೆ ಒಂದು 35-40 ನಿಮಿಷ ಆನ್ ಸ್ಕ್ರೀನ್ ಇರ್ತಾನೆ. ಅವನೊಂದು ಮೇಜರ್ ಪಾತ್ರ ಆಗಿರ್ತಾನೆ.
ಇಡೀ ಸಿನಿಮಾ ಒಂದು ರೀತಿಯ ದುರಂತದ ಜೋಗತಿ ಪಾತ್ರ ಅನ್ಸ್ಬೋದಾ?
ಇಲ್ಲ, ಇಂಟೆನ್ಸ್. ಎಲ್ಲ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಥಿಯೇಟರ್ಗೆ ಏನಕ್ಕೆ ಬರ್ತಾರೆ? ನಿಮಗೆ ಪುಸ್ತಕನೂ ಕೊಟ್ಟು ಕಥೆನೂ ಹೇಳಿ ಕೊಟ್ಬಿಡಪ್ಪ, ಅಲ್ಲಿ ಕೊಡೋ.
ಅವ್ರಿಗೆ.
ಮಾಡಿರೋದು.